ಲೋಕಾರ್ಪಣೆ ಬಗ್ಗೆ ಒಂದೆರಡು ಮಾತುಗಳು ಹೇಳ್ರಿ. ಏನೇನು ಕಾರ್ಯಕ್ರಮಗಳಿದಾವೆ ಉಳಿದೆಲ್ಲ?
ಹೇಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಕೊಟ್ಟೂರೇಶ್ವರಾಯ ನಮಃ. ಲಕ್ಷ್ಮೇಶ್ವರ ತಾಲೂಕು ಸಂತಿ ಶಿಗ್ಲಿಯ ಪವಿತ್ರವಾಗಿರುವಂಥ ಗುರು ಕೊಟ್ಟೂರೇಶ್ವರರ ಗುಡಿ ಹಾಗೂ ಗೋಪುರದ ಕಳಸಾರೋಹಣ, ಮೂರ್ತಿ ಪ್ರತಿಷ್ಠಾಪನೆ, ಇನ್ನೂ ಇದರ ಅಂಗವಾಗಿ ನಡೆಯುವಂಥ ಆ ಸ್ವಾಮಿಯ ಮೂರ್ತಿಯ ಉತ್ಸವ ಹಾಗೂ ಕುಂಭೋತ್ಸವ ಇವೆಲ್ಲ 6ನೇ ತಾರೀಕಿನ ದಿನ ಅದ್ಭುತವಾಗಿ ನಡೀತಾ ಇದ್ದಾವೆ. ಈಗಾಗಲೇ ಇದರ ಪೂರ್ವಭಾವಿಯಾಗಿ 28ನೇ ತಾರೀಕಿನಿಂದ ಗುರು ಕೊಟ್ಟೂರೇಶ್ವರ ಪುರಾಣವನ್ನೇ ಪ್ರಾರಂಭ ಮಾಡಿ ಹೂವಿನ ಶಿಗ್ಲಿಯ ಪರಮಪೂಜ್ಯ ಚನ್ವೀರ ಮಹಾಶಿವಗಳವರಿಂದ ಅದು ಪ್ರವಚನ ನಡೆದಿದೆ. ಅದರ ಉದ್ಘಾಟನೆಗೂ ಕೂಡ ನಾವು ಅಂದರೆ ನೀಲಗುಂದದ ಪರಮ ಪೂಜ್ಯರು ಕೂಡ ಪುರಾಣದ ಉದ್ಘಾಟನೆ ಮಾಡಿ ಮತ್ತೆ ದಯಮಾಡಿಸಿ ವಿಶೇಷವಾಗಿರ್ತಕ್ಕಂಥ 6, 7, 8 ಮೇ ಈ 3 ದಿನ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಶಿಗ್ಲಿಯ ಸಮಸ್ತ ಸದ್ಭಕ್ತರು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಇವತ್ತಿನ ಬೆಳಗಿನ ಜಾವ ತಾಯಿಗಳ ಸುಮಂಗಲಿಯರ ಒಂದೇ ಡ್ರೆಸ್ಸು, ಅಂದರೆ ಒಬ್ಬ ಪುಣ್ಯಾತ್ಮ ಕೊಟ್ರೇಶನ್ನವರು ಎಲ್ಲ 501 ಮುತ್ತೈದೆಯರಿಗೆ ತಾಯಿಗಳಿಗೆ ಹೊಸ ಸೀರೆಯನ್ನೇ ಕೊಟ್ಟು ಒಂದೇ ಡ್ರೆಸ್ಸು, ಆ ಡ್ರೆಸ್ಸಿನಲ್ಲಿ ತಾಯಿಗಳು ಭಾಳ ಅದ್ಭುತವಾಗಿ ಕುಂಭೋತ್ಸವವನ್ನು ಹೊತ್ತುಕೊಂಡು ಇವತ್ತು ನೀಲಕಂಠೇಶ್ವರ ದೇವಸ್ಥಾನ ಅಂತ ಬರುತ್ತೆ. ಅಲ್ಲಿ ನಾವು ಮತ್ತು ಹೂವಿನ ಶಿಗ್ಲೆ ಸ್ವಾಮೀಜಿಯವರು ಅಲ್ಲಿ ಉದ್ಘಾಟನೆ ಮಾಡಿ ಕುಂಭೋತ್ಸವ ನಡೆದಿದೆ. ಈಗ ಭಾಳ ಅದ್ಭುತವಾಗಿ ಜನಾಕರ್ಷಣೀಯವಾಗಿ. ಮತ್ತು ಅಲ್ಲಿರ್ತಕ್ಕಂಥ ಬರೀ ತಾಯಿಗಳು ಭೂಲೋಕದೊಳಗೆ ಕೈಲಾಸದೊಳಗೆ ಶಿವನ ಜಡಿಲಿರುವಂಥ ಗಂಗೆ ಧರೆಗಿಳಿದು ಬಂದಷ್ಟು ಭಾಸವಾಗ್ತಾ ಇದೆ ತಾಯಿಗಳ ಒಂದು ಉತ್ಸವ. ಕಣ್ಮನ ತುಂಬ್ಕೋಬೇಕು ಅಷ್ಟು ಆನಂದವಾಗಿರುವಂಥ ಕುಂಭೋತ್ಸವ ನಡೆದು ಅದು ಇನ್ನೂ ಜೊತೆಗೆ ಉತ್ಸವದಲ್ಲಿದೆ. ಅದು ಬಂದ ತಕ್ಷಣ ಜಂಗಮ ಪಾದ ಪೂಜೆ, ಅಭಿಷೇಕ ಆದ ಮೇಲೆ ಮಹಾಪ್ರಸಾದ ನಡೀತಾ ಇದೆ. ಇನ್ನು ಸಾಯಂಕಾಲ 6:30 7 ಗಂಟೆಗೆ ವಿಶೇಷವಾಗಿರ್ತಕ್ಕಂಥ ಇವತ್ತು ಪುರಾಣ ಮಹಾಮಂಗಲ ಹಾಗೂ ಅನೇಕ ಗಣ್ಯಮಾನ್ಯರಿಗೆ ಸನ್ಮಾನ, ಸೇವೆ ಮಾಡಿದವರಿಗೆ ಗೌರವ ಶ್ರೀ ರಕ್ಷೆ ಇರುತ್ತೆ. ಅದೆಲ್ಲ ಕಾರ್ಯಕ್ರಮಗಳು ಕೂಡ ಅನೇಕ ವಿಶೇಷ ಮಠಾಧೀಶರು, ಸ್ವಾಮೀಜಿಯವರು, ಗಣ್ಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಇನ್ನು ಬೆಳಗಿನ ಜಾವ ಅಂದರೆ 7ನೇ ತಾರೀಕು ಬೆಳಗ್ಗೆ ಕೂಡ ಎಲ್ಲ ಸುಮಂಗಲ್ಯರಿಗೆ, ಅಂದರೆ ಸುಮಂಗಲ್ಯರಿಗಿಂತ ತಾಯಿಗಳಂತ ಇದ್ದೇವೆ ನಾವು, ಯಾಕಂದರೆ ತಾಯಿಗಳಿಗೇ ವಿಶೇಷವಾಗಿರ್ತಕ್ಕಂಥ ಗೌರವನ ಪೂಜ್ಯತೆಯನ್ನು ಕೊಡೋದು ಒಂದು ಸಂಪ್ರದಾಯ. ಆ ರೀತಿಯಾಗಿ ತಾಯಿಗಳಿಗೆ ಉಡಿ ತುಂಬೋ ಕಾರ್ಯಕ್ರಮ ಇದೆ ಇಲ್ಲೇ ಬೆಳಗಿನ ಜಾವ. ಅದು ಉಡಿ ತುಂಬೋ ಕಾರ್ಯಕ್ರಮ, ಬೆಳಗ್ಗೆ ಮಹಾಪ್ರಸಾದ, ಸಾಯಂಕಾಲ ಮತ್ತೆ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಶಿರಹಟ್ಟಿ ಜಗದ್ಗುರು ದೊಡ್ಡ ಅಜ್ಜವರು ಫಕ್ಕೀರೇಶ್ವರ ಸಿದ್ದರಾಮ ಫಕ್ಕೀರೇಶ್ವರ ಸ್ವಾಮಿ ದಯಮಾಡ್ತಾ ಇದ್ದಾರೆ. ಸಣ್ಣ ಅಜ್ಜವರಾಗಿರುವಂಥ ಫಕ್ಕೀರ್ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಕೂಡ ದಯಮಾಡ್ತಾ ಇದ್ದಾರೆ. ಆಮೇಲೆ ಶಿವನ ಶಿಗ್ಲೆ ಪರಮ ಪೂಜ್ಯರು, ನೀಲ್ಗುಂದದ ಪರಮ ಪೂಜ್ಯರು, ಆಮೇಲೆ ಇವರು ಗೋಣಿ ಬಸವೇಶ್ವರ ಗುಮ್ಮಗೋಳದ ಪರಮ ಪೂಜ್ಯರು, ಬನ್ನಿಕೊಪ್ಪದ ಪರಮ ಪೂಜ್ಯರು, ಗಂಜಿಗಟ್ಟಿಯ ಪರಮ ಪೂಜ್ಯರು, ಬೆಳ್ಳಟ್ಟಿಯ ಪರಮ ಪೂಜ್ಯರು, ಹೂವಿನಡಗಲಿಯ ಪರಮ ಪೂಜ್ಯರು, ಆಮೇಲೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ನಿರೀಕ್ಷೆಯಲ್ಲಿದ್ದಾರೆ. ಅದು ಯೋಗ ಶಿವನಿಚ್ಛೆ. ಆ ರೀತಿಯಾಗಿ ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೂಡ ಇಂಥ ಪುಣ್ಯದ ಕೆಲಸಕ್ಕೆ ಬಹಳಷ್ಟು ಧನ ಸಹಾಯ ಮಾಡಿದ್ದಾರೆ. ಅವ್ರನ್ನೂ ಕೂಡ ನೆನೆಸಲಿಕ್ಕೆ ಅವ್ರದ್ದು ಆಹ್ವಾನ ಮಾಡಿದ್ದಾರೆ. ಅದು ಯೋಗ ಶಿವನ ಕರುಣೆ. ಆ ರೀತಿಯಾಗಿ ಆಮೇಲೆ ಅಲ್ಲಿ ಕೊಟ್ಟೂರೇಶ್ವರ ಕ್ರಿಯೆಯನ್ನು ಕೊಡ್ತಾ ಇದ್ದಾರೆ ಕೊಟ್ಟೂರಲ್ಲಿ. ಅವರು ಶಿವಪ್ರಕಾಶ್ ಅವರು ಕೂಡ ದಯಮಾಡಿಸಬಹುದು. ಇನ್ನಿತರ ಅನೇಕ ಆಮೇಲೆ ಇಲ್ಲಿರ್ತಕ್ಕಂಥ ಇಷ್ಟಲಿಂಗ ಮಹಾಸ್ವಾಮಿಗಳು ಸೇವಾ ಮಠದ ಅಂಥ ಪರಮಪೂಜ್ಯರ ಅನೇಕ ಮಹಾತ್ಮರು ಇಲ್ಲಿಗೆ ದಯಮಾಡ್ತಾ ಇದ್ದಾರೆ. ಮತ್ತು ಸೇವೆ ಮಾಡಿರ್ತಕ್ಕಂಥ ಅನೇಕ ಗಣ್ಯಮಾನ್ಯರಿಗೆ, ಹಿರಿಯರಿಗೆ ಗೌರವ ಸಿರಿ ರಕ್ಷೆ ಇದೆ. ಕೊನೆಯ ದಿನ ಅಂದರೆ 8ನೇ ತಾರೀಕು, ಅಂದರೆ 7ನೇ ತಾರೀಕು ರಾತ್ರಿಯೇ ಇಲ್ಲೆಲ್ಲ ಪ್ರಾಣ ಪ್ರತಿಷ್ಠಾಪನೆದ ಕಾರ್ಯಕ್ರಮಗಳು, ವೈದಿಕ ಪೂಜಾ ವಿಧಿ ವಿಧಾನಗಳು ನಡೀತಾ ಇದ್ದಾವೆ. ಬೆಳಗ್ಗೆ 8ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗೆ ಅಭಿಷೇಕ, ಅದನ್ನೆಲ್ಲ ಹೋಮ ಗಿಮನ ಮಾಡಿದ ಮೇಲೆ ಗುರುಗಳಿಂದ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತೆ. ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಗುರು ಕೊಟ್ಟೂರೇಶ್ವರನಿಗೆ ಪ್ರತ್ಯಕ್ಷವಾಗಿರ್ತಕ್ಕಂಥ ಜಂಗಮ ಗಣಾರಾಧನೆ ನಡೀತಾ ಇದೆ ಇಲ್ಲಿ ಬೆಳಗಿನ ಜಾವ. ಅದು ಮುಗಿದ ತಕ್ಷಣ 10, 10:30ಗೆ ಇಲ್ಲಿ ಧರ್ಮಸಭೆಯ ಕಾರ್ಯಕ್ರಮ ನಡೀತಾ ಇದೆ. ಆ ಸಮಯದಲ್ಲಿ ಕೂಡ ಅನೇಕ ಗಣ್ಯ ವ್ಯಕ್ತಿಗಳು, ದಾನಿಗಳಿಗೆ ಸನ್ಮಾನ, ಗೌರವ ಶ್ರೀರಕ್ಷೆ, ಅವತ್ತು ಮಹಾಪ್ರಸಾದ. ನಿತ್ಯ ಈಗಾಗಲೇ 9 ದಿನಗಳಿಂದ ರಾತ್ರಿ ಪುರಾಣದಲ್ಲಿ ಮಹಾಪ್ರಸಾದದ ಜೊತೆಗೆ ನಿನ್ನೆ ದಿನ ಕರಿಗಡುಬಿನ ಹೆಡಿಗೆ ಜಾತ್ರೆ, ಬಸವ ಬುತ್ತಿ ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವರು ಶಿಗ್ಲಿಯ ಸಮಸ್ತ ಸದ್ಭಕ್ತರು.
ಬಸವ ಬುತ್ತಿ,
ನಿಜಕ್ಕೂ ಕೂಡ ನಾವು ಕೂಡ ಸಾಕಷ್ಟು ಇಂಥ ಕೊಟ್ಟೂರೇಶ್ವರ ಮಠದ ಓಪನಿಂಗು ಕಾರ್ಯಕ್ರಮದಲ್ಲಿದ್ದೇವೆ. ಆದರೆ ಇಷ್ಟು ಭಕ್ತಿಭಾವದಿಂದ ಅದ್ಭುತವಾಗಿ ಮಾಡಿದ್ದು ಶಿಗ್ಲಿಯಲ್ಲಿ ಅನ್ನೋದು ಇತಿಹಾಸ. ಅಂಥ ಕಾರ್ಯಕ್ರಮ ನಿಜಕ್ಕೂ ಕೂಡ ನಾವೆಲ್ಲ ಕಣ್ ತುಂಬಿಸುವಂತ ಇದ್ದೇವೆ. ನೋಡಿ, ಇವತ್ತಿನ ದಿನ ಉತ್ಸವದೊಳಗೆ ಶ್ರೀ ಲಕ್ಷ್ಮೇಶ್ವರ ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು ಸಾಕಷ್ಟು ಜನ ಬಂದಿದ್ದಾರೆ. ನೋಡಿದೆ ನಾನು ಎಲ್ಲರ ಹುರುಪಿನಿಂದ. ಮತ್ತಿಲ್ಲಿ ಜಾತಿ ಮತ ಪಂಥ ಭೇದ ಇಲ್ಲಿಲ್ಲೇ ಕೊಟ್ಟರಯ್ಯಾಗೆ.